ದಯವಿಟ್ಟು ಎಲ್ಲರೂ ಸಹ ನಾವು ಅಲ್ಲಿ ಸಭೆ ಕಾರ್ಯ ನಡೆಯುತ್ತೆ. ನಮ್ಮ ಸಮಾಜದ ಎಲ್ಲ ಬಂಧುಗಳು ಸಹ ವಾಲ್ಮೀಕಿ ಭವನ ನಿವೇಶ್ ಹತ್ರ ಹೋಗಬೇಕು ಅಂತೇಳಿ ಅಲ್ಲಿ ಒಂಚೂರು ಲಘು ಉಪಹಾರನೂ ಇದೆ ಮತ್ತು ಅಧಿಕಾರಿಗಳು ಬರ್ತಾರೆ. ದಯವಿಟ್ಟು.
ಆಸೀನರಾಗಿರ್ತಕ್ಕಂಥ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ದಂಡಾಧಿಕಾರಿಗಳೇ ಹಾಗೂ ನಾನು ಮತ್ತು ದಂಡಾಧಿಕಾರಿಗಳು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ ಎಲ್ಲ ರಾಷ್ಟ್ರೀಯ ಹಬ್ಬ ಕಾರ್ಯಕ್ರಮಗಳನ್ನು ಉಸ್ತುವಾರಿ ವಹಿಸಿ ಯಾವೊಬ್ಬ ಜಾತಿ ಕೂಡ ನಾವು ಕಡಿಮೆ ಇಲ್ಲ ಅಂತ ನಿರ್ವಹಿಸ್ತಕ್ಕಂಥ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ನಮ್ಮ ನಗರದ ನಗರಸಭೆ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಹರೀಶ್ ಅವರೇ, ಅದು ಈ ಕಾರ್ಯಕ್ರಮ ನೀವು ನಡೆಸ್ಕೊಡ್ಬೇಕು. ನಿಮ್ಮ ಅಧ್ಯಕ್ಷತೆಯಲ್ಲಿ ನೀವು ನನಗೆ ಫೋನ್ ಮಾಡಿಕೊಂಡು, ನೀವೆಲ್ರಿಗೂ ಫೋನ್ ಮಾಡಿಕೊಂಡು ನೀವು ನಡೆಸ್ಬೇಕಂತ ನೀವು ಹೋಗಿ ಅಲ್ಲಿ ನಿಂತು ನಿಮ್ಮ ಸಬಾರ್ಡಿನೇಟು, ನಿಮ್ಮ ಡಿಪಾರ್ಟ್ಮೆಂಟು ಲಾಸ್ಟ್ ಹಿಂದೆ ಏನಾಗಿತ್ತು, ಇವಾಗ ಏನು ಮಾಡ್ಬೇಕು ಅನ್ನೋದು ಮಾಡ್ಬೇಕಾಗಿದ್ದು ನೀವು ಮಾಡಬೇಕು. ಯಾಕೋ ತಾವು ಮರೀತಾ ಇದ್ರ ಅಂತ ಕಾಣಿಸ್ತದೆ, ತಮ್ಮ ಡ್ಯೂಟಿನ ಮರೀತಾ ಇದ್ರ ಅಂತ ಕಾಣಿಸ್ತದೆ. ಹೌದಾ? ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮುಂದೆ ನಿಂತು ನೋಡ್ಬೇಕಾಗುತ್ತೆ. ಏನು ಊಟದ ವ್ಯವಸ್ಥೆ ಮಾಡಬೇಕು, ಏನು ಚೇರ್ ವ್ಯವಸ್ಥೆ ಮಾಡಬೇಕು, ಎಲ್ಲವನ್ನು ನೀವು ನೋಡ್ಬೇಕಾಗುತ್ತೆ. ನೀವು ಆರಾಮ್ಸೆ ಬಂದು ಕೂತ್ಕೊಂಡಿದ್ದೀರ, ಎತ್ತಿ ತಲೆ ಮೇಲೆ ಎತ್ತಾಕಂತ ಇದೆ. ರಾಷ್ಟ್ರೀಯ ಹಬ್ಬದ ಅಧ್ಯಕ್ಷರು ಬೇರೆ ಇದ್ದಾರೆ, ಇಲ್ಲಿ ದುಡ್ಡಾಕರ್ ಬೇರೆ ಇದ್ದಾರೆ, ಇಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಬೇರೆ ಇದ್ದಾರೆ, ಎತ್ತಾಕೊಳ್ಳೋ ಬೇರೆ ಇದ್ದಾರೆ. ಇದು ಹಂಗೆಲ್ಲ ನನ್ನ ಅವಧಿಯಲ್ಲಿ ನಾಡಕ್ಕೆ ಅದು ನಾನು ಬಿಡಲ್ಲ, ನನ್ನ ಅವಧಿಯಲ್ಲಿ ಅದು ನಡೆಯಲ್ಲ. ಅದು ನೀವು ಒಂಚೂರಿ ಫೋನ್ ಮಾಡಿ ನಾನು ಎಷ್ಟೊತ್ತು ಬರ್ತೀನಿ, ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡ್ಬೇಕಂತ ನೀವು ಅದನ್ನ ಕೋರ್ಡಿನೇಟ್ ಮಾಡ್ಬೇಕು. ಮಾಡಿದಿರಾ? ಮಾಡಿದಿರಾ? ಮಾಡಿಲ್ಲ. ಯಾಕೆ ಸುಮ್ಮನೆ ಬಂದ್ರ? ನೋ, ನನ್ನ ಡ್ಯೂಟಿ ನಾನು ಮಾಡ್ಬೇಕು, ನಿಮ್ಮ ಡ್ಯೂಟಿ ನೀವು ಮಾಡ್ಬೇಕಲ್ವಾ? ಈಗ ಅವರು ಸೆನ್ಸಸ್ ಬಿಸಿ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಮಕ್ಳು ಹಾಕೊಂಡು ಬೆಳಗ್ಗೆ ಸಾಯಂಕಾಲ ಭಾನುವಾರ ರಾತ್ರಿ 12 ಗಂಟೆ ಆದ್ರೂ ಅವ್ರು ಬಿಸಿ ಆಗಿದ್ದಾರೆ. ಓಕೆನಾ? ಅವ್ರು ನೋಡ್ರೆ 300 ಜನ ಬರ್ತಾರೆ ಅಂತ ಹೇಳಿದ್ದಾರೆ, ತಾಲೂಕು ಆಫೀಸ್ ಜಾಗ ಇಲ್ಲ. ಇಮ್ಮಿಡಿಯೇಟ್ ಬೆಳಗ್ಗೆ ಫೋನ್ ಮಾಡಿ ಎಲ್ಲಿ ವ್ಯವಸ್ಥೆ ಮಾಡ್ಬೇಕಂತ ಒಬ್ಬ ಶಾಸಕರು ಮಾಡ್ಬೇಕಾ? This not good way, this not good way. ಇದು ನನ್ನ ಕಾಲಾವಧಿಯಲ್ಲಿ ಯಾರಿಗೂ ಅಷ್ಟು ನಾನು ಬಿಡಕ್ಕಾಗಲ್ಲ. First will respect my official. ನಾನು ಫಸ್ಟ್ ಕೊಡೋದು ನನ್ನ ಫಸ್ಟ್ ರೆಸ್ಪೆಕ್ಟ್ ಕೊಡೋದು ನಮ್ಮ ಅಧಿಕಾರಿಗಳಿಗೆ. ಯಾಕೆ ಹೇಳಿ, ಎಷ್ಟೇ ಜನ ಕೂತಿದ್ರು ಕೂಡ ಫಸ್ಟ್ ಅಧಿಕಾರಿಗಳ ಕರೆದು ಮಾತಾಡಿ ಏನಪ್ಪಾ ಅಂತ ಮಾತಾಡೋ ಜವಾಬ್ದಾರಿ ಒಬ್ಬ ಶಾಸಕನಿಗೆ. ಓಕೆನಾ? ನಾನು ಬೆಳಗ್ಗೆಯಿಂದ ವೆಯ್ಟ್ ಮಾಡಿ, ನಿನ್ನೆಯಿಂದ ವೆಯ್ಟ್ ಮಾಡಿ ನಿಮ್ಮ ಕಡೆ ಒಂದು ಕಾಲ್ ಬಂದಿಲ್ಲ ನನಗೆ. ಏಕೆ? ವಾಲ್ಮೀಕಿ ಅವರು SC ST ಅಂದ್ರೆ ಎಷ್ಟೊಂದು ಸುಲಭನಾ? ಇಲ್ಲ ಸ್ವಲ್ಪ ಇಲ್ಲ ತಾನೆ? ಹೈಯರ್ ಕ್ಯಾಸ್ಟ್ಗಾದ್ರೆ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ವಾನ್ ಪಿಲಿ, ಈನ್ ಪಿಲಿ, ಆ ಗೋಣ್ ಪಿಲಿ, ಈ ಗೋಣ್ ಪಿಲಿ, ಈ ಪಿಲಿ ಎಲ್ಲ ತರ ಮಾಡ್ಕೊಡ್ತೀವಿ. ಯಾಕೆ ಇವ್ರು ಯಾಕೆ ಮಾಡ್ಕೊಡಕ್ಕಾಗಲ್ಲ? ಇದು ಯಾವುದೇ ಕಾರಣಕ್ಕೆ ಅಧಿಕಾರಿಗಳಲ್ಲಿ ಈ ನಿರ್ಲಕ್ಷ್ಯ ಬರಬಾರ್ದು. ಬಂದಿದ್ದಾದ್ಮೇಲೆ ನಾನು ನಿಮ್ಮನೆ ನಿಮ್ಮ ಬಾಗಿಲು ಬರ್ಬೇಕಾಗುತ್ತೆ 10:30ಗೆ, ಆಯ್ತಲ್ವಾ? ಬರಬಾರ್ದು. ಮಾನ್ಯ ನನ್ನ ಜೊತೆ ಬಂದಿರತಕ್ಕಂಥ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು, ಪ್ರಭಾಕರ್ ಅವರು, ಹಾಗೂ ನಮ್ಮ ಬಿ ಅವರು, ಹಾಗೂ ನಮ್ಮ ಚಂದ್ರು ಅವರು, ಹಾಗೂ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣ ಅವರು, ನಮ್ಮ ಕಾರ್ಯದರ್ಶಿಗಳು, ಹಾಗೂ ನಮ್ಮಣ್ಣ ಗೊತ್ತಿಲ್ಲ ಹೆಸರು, ಸಾರಿ, ಆನಂದ್, ಆನಂದ ಮೂವ ಆನಂದ್ ಪಕ್ಕಲ ಆನಂದನ, ಹಾಗೂ ನಮ್ಮ ಎಲ್ಲ ನನ್ನ ಅಧಿಕಾರಿ, ನಮ್ಮ ಅಣ್ಣವರು ಎಲ್ಲ ಕೂತಿದ್ದಾರೆ. ಓಕೆನಾ? ನಮ್ಮ ಅಣ್ಣ ಎಲ್ಲ ಕೂತಿದ್ದಾರೆ. ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಅದಕ್ಕಿಂತ ಮುಂಚೆ ಇವತ್ತು ಬಹುಶಃ ಈ ವಾಲ್ಮೀಕಿ ಜಾತಿಗೆ ಸ್ವಲ್ಪ ಕಳೆ ಬಂದಂಗಿದೆ. ಇವತ್ತು ಸ್ವಲ್ಪ ಕಳೆ ಬಂದಂಗಿದೆ. ನಾನು ಬಂದಾಗಿಂದ ಈ ಮೂರನೇದು ಇಷ್ಟು ಜನ ಯಾವತ್ತೂ ಸೇರಿರ್ಲಿಲ್ಲ, ಇಷ್ಟು ಜನ ಯಾವತ್ತೂ ಸೇರಿರ್ಲಿಲ್ಲ. ಒಂದಿಬ್ರು ಮೂವರು ಬರ್ತಾ ಇದ್ರು, ಒಂದಿಬ್ರು ಮೂವರು ಬರ್ತಾ ಇದ್ರು. ಇಬ್ರು ಮೂವರು ಬಂದ್ಬಿಟ್ಟು ಈ ఎవడ్రా తప్పు చేస్తే చూస్తా ఉండ్రి. టీ ఏమన్నా లేట్గా ఇచ్చినట్టు లేచి వెళ్ళిపోతా ఉండ్రి. టీ లేట్గా ఇచ్చిన అనేసి. నాకు మొన్న నడిచింది. టీ లేట్గా ఇచ్చిందని నా కొడుకు లేచి వెళ్ళిపోయారు. టీ లేదు, ఈ తాలూకా ఆడళిత తహసీల్దార్ లేదు. ఆ బిడ్డ పేరు పంపిస్తారులే, ఆ బిడ్డ పాపం కొత్తగా వచ్చింది ఆ బిడ్డ. అది లాస్ట్ ಬಂದಿದ್ದು ಹುಡುಗಿ. ಅವಳು ಪಾಪ ಟೀ ಕೂಡ ಲೇಟ್ ಆಗ್ಬಿಡುತ್ತಲ್ಲಪ್ಪ, 5 ನಿಮಿಷ ಟೀ ಕೂಡ ಲೇಟ್ ಆಗೋದಕ್ಕೆ ಮಗ ಟೀ లేదు అని వెళ్ళిపోయి. ಈ ಕುಟುಂಬ ಅಂತಂದ್ಮೇಲೆ ಹೆಂಗಿರ್ತದೆ ಅಂತಂದ್ರೆ, ಈಗ ನಾವೆಲ್ಲ ಅಡ್ಜಸ್ಟ್ ಆಗ್ಬೇಕು. ಬೆಳಗ್ಗೆ ನಾನು ಫೋನ್ ಮಾಡಿ, ಕೆಲವು ಲೀಡರ್ಸ್ ಫೋನ್ ಮಾಡಿ, ಎಷ್ಟು ಜನ ಬರ್ತೀರಿ, ಎಲ್ಲಿ ಕೆಲಸ ಆಗ್ಬೇಕು. ಈಗ ತಾಲೂಕು ಆಫೀಸಲ್ಲಿ 20 ಜನ ಮೇಲೆ ಕೂರಕ್ಕಾಗ್ತಾ ಇಲ್ಲ. ನಾವು TPS ಅಲ್ಲಿ ಕೂರಕ್ಕಾಗ್ತಾ ಇಲ್ಲ. ಅದಕ್ಕೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ, KM ಅವ್ರು ಫೋನ್ ಮಾಡಿ, ನಮ್ಮವರೆಲ್ಲ ಬರ್ತಾರೆ, ಟೀ ಸ್ನಾಕ್ಸ್ ಅರೇಂಜ್ ಮಾಡಿ, ಅವ್ರಿಗೆಲ್ಲ ಕೊಟ್ಟಂಗೆ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಮಾಡ್ಕೊಂಡು ಸತ್ಯಗಳನ್ನ ಇವತ್ತು ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ. ಸತ್ಯವನ್ನ ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ. ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನಂತೆ, మునుకున్న కడే ఈ MLA నన్ను చేంజ్ చేసేసా, ఏమి అధ్యక్షుంది చేంజ్ చేసా. ನಾನು ಆನಂದ್ ಅವರು ಇದ್ದಾರೆ, ಸುಬ್ಬಣ್ಣ ಇದ್ದಾರೆ. ನಾನು ಆಂಜನೇಯ ಸ್ವಾಮಿ ನನಗೂ ಇಷ್ಟ, ನಿಮಗೂ ಇಷ್ಟ. ಸತ್ಯ ಹೇಳಿ ಸುಬ್ಬಣ್ಣ, ಇದು ನನ್ನ ಪಾತ್ರ ಇದೆಯಾ?
ಇಲ್ಲ,
ಅಯೋಗ್ಯರು ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಬೇಕು.
ನಮಗೆ ಗೊತ್ತಿಲ್ಲ. ಅಧ್ಯಕ್ಷನಾದವ್ರು ನನಗೆ ಗೊತ್ತಿಲ್ಲ.
ಅದಕ್ಕೆ ಗಮನ ಕೇಳ್ಕೋಬೇಕು. ಶಾಸಕರು ಬಂದ ತಕ್ಷಣ ಚೇಂಜ್, ಹೌದು ಚೇಂಜ್ ಮಾಡ, ಬದಲಾವಣೆ ಜಗದ್ನಿಯಮ, ಚೇಂಜ್ ಮಾಡ್ಬೇಕಾಗಿತ್ತು, ಚೇಂಜ್ ಮಾಡಿದ್ದಾರೆ. ಇವತ್ತು ಜನಾಂಗ ಎಚ್ಚೆತ್ಕೊಂಡಿದ್ದಾರೆ. ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು, ಒಬ್ಬ ಅಧ್ಯಕ್ಷನ ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೊಂದು ಜೋರ್ ಚಪ್ಪಾಳೆ ಕೊಡಿ. ಸಾಕಷ್ಟು ಆನಂದ್ ಅವ್ರು ಹೇಳ್ತಾ ಇದ್ರು ಏನಂತಂದ್ರೆ, ನಮ್ಗೆ ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಎಲ್ಲಾ ರೀತಿ ಮಾಡ್ಬೇಕು. ನಿಮ್ಗೆ ಗೊತ್ತಿಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ನಮ್ಗೆ ಎಷ್ಟು ಅಂತಂದ್ರೆ ಬರೀ 25,000. ಎಷ್ಟು? 25,000 ಕೊಟ್ಟು ಕವರ್ ಕೊಟ್ಟು ನಾವು ಕೈ ತೊಳ್ಕೊಬೇಕು. మీ ఊ అంటే రావాలా, మీరు పిలిస్తే రావాలా, లేకుంటే గమ్మున ఉండాలా. ಇದು ಸತ್ಯಾಂಶ. ಇದು ನಮ್ಮ ರಾಷ್ಟ್ರೀಯ ಹಬ್ಬಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎಷ್ಟು ಅಂದ್ರೆ ಬರೀ 25,000 ಮಾತ್ರ ಬರ್ತದೆ. ಆದ್ರೆ ನಾನ್ ಬಂದಾದ್ಮೇಲೆ ಯಾವ ಒಬ್ಬ ಜಾತಿ ಕೂಡ, ಯಾವ ಒಬ್ಬ ಜಾತಿಯವರು ಕೂಡ ನಾವು ಕಂಡಮ್ ಮಾಡಬಾರ್ದು. ಅವರ ಹಬ್ಬಗಳನ್ನ ಅವ್ರು ಗುರ್ಸಂತಾಗ ಮಾಡ್ಕೊಬೇಕಂತ ಪ್ರತಿ ಒಂದು ಜಯಂತಿ ಕೂಡ 10 ಲಕ್ಷ, 15 ಲಕ್ಷ, 25 ಲಕ್ಷ ಖರ್ಚು ಮಾಡಿ ನಾವು ಈ ಹಬ್ಬನ ಮಾಡ್ಕೊಡ್ತಾ ಇದ್ದೀವಿ. ಇದು ನಿಮ್ಗೆ ಗೊತ್ತಿರ್ಲಿ. ಬಹುಶಃ ಈ ಸಂದರ್ಭದಲ್ಲಿ ನಮ್ಗೆ ಆದವ್ರನ್ನ ನೆನ್ಕೊಬೇಕಂತೆ, ಆದವ್ರನ್ನ ನೆನ್ಕೊಂಬಂತೆ. ಬಹುಶಃ ನನ್ನ ಜೊತೆ ಕೈ ಜೋಡಿಸ್ತಾ ಇರೋದು ನಿಮಗಳಿಗೆ, ನಿಮ್ಮನ್ನು ಉಳಿಸ್ಬೇಕಂತ ಎಲ್ಲಾ ಜಾತಿಯವರು ಕೂಡ ಅಂಬೇಡ್ಕರ್ ಜಯಂತಿಗೆ, ಕೆಂಪೇಗೌಡ ಜಯಂತಿಗೆ, ಎಲ್ಲಾ ಜಯಂತಿಗೆ ಕೂಡ ನನ್ನ ಅಧಿಕಾರಿಗಳು ನನ್ನ ಕೈ ಜೋಡಿಸಿ, ನಾನು ಒಬ್ಬನೇ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನನ್ನ ಅಧಿಕಾರಿಗಳು ಕೈ ಜೋಡಿಸಿ, ನನಗೆ ಕೈ ಜೋಡಿಸಿ ನಿಮ್ಮ ಜಯಂತಿಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಡ್ತಾ ಇದೀವಿ. ನಿಮ್ಮ ಜೋರ ಚಪ್ಪಾಳೆ ನಮ್ಮ ಅಧಿಕಾರಿಗಳಿಗೆ. ಬಹುಶಃ ನಾನ್ ಬಂದಾದ್ರಿಂದ ಆದ್ಮೇಲೆ ದೊಡ್ಡ ದೊಡ್ಡ ಮಟ್ಟಕ್ಕೆ ಎಲ್ಲ ಅಧಿಕಾರಿಗಳು ಕೂಡಿ ನಾವೆಲ್ಲ ಸೇರಿ, ನಾವು ಅದೊಬ್ರು ಇದೊಬ್ರು ಇದೊಬ್ರು ಎಲ್ಲ ಸೇರಿ ಮಾಡ್ಕೊಂಡು ಲಾಸ್ಟ್ ಸಾಯಂಕಾಲ ಒಬ್ರಿಗೊಬ್ರು ಕೈ ಬಿಟ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ನಮ್ಮ ಪದ್ಧತಿ ಸರ್ಕಾರದಿಂದ ನಮ್ಗೆ ದುಡ್ಡು ಬರ್ತಾ ಇಲ್ಲ, ನಮ್ಮ ಕೈಯಿಂದ ಹಾಕೊಂಡು ನಿಮ್ಗಳು ಉಳಿಸ್ಕೊಂಡು ಹೋಗ್ತಾ ಇದೀವಿ. ಸೊ ಅದರಿಂದ ನಾವು ಇವತ್ತೇನು ನೀವು ಬೇಡಿಕೆಗಳು ಇಟ್ಟಿದ್ರಿ, ಖಂಡಿತವಾಗ್ಲೂ ಅದನ್ನ ಶತ ಪ್ರಯತ್ನ ಪಟ್ಟು ಈಡೇರಿಸಲಿಕ್ಕೆ ನಾವು ಇದ್ ಮಾಡ್ತೀವಿ. ಈಗಾಗಲೇ ತಹಸೀಲ್ದಾರ್ ಮಾತಾಡಿದ್ದೀನಿ. ಈ ಕೂಡಲೇ ಈ ಮೀಟಿಂಗ್ ಆದ ಕೂಡಲೇ ನೀವು ಸರ್ವೆಗೆ ಹೋಗಿ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು ಅವರಿಗೆ ಸರ್ವೆ ಮಾಡ್ಕೊಡಿ ಅಂತ ಕೂಡ ನಾನು ಗೈಡೆನ್ಸ್ ಮಾಡಿದ್ದೀನಿ. ಈಗ ಇಲ್ಲಿಂದಾನೇ ನಿಮಗೆ ಸರ್ವೆ ನಾವು ಮಾಡ್ಕೊಡ್ತೀವಿ, ಸರ್ವೆ ನಾವು ಮಾಡ್ಕೊಟ್ಟು ಅದನ್ನ ಮಾಡ್ಕೊಡ್ತೀವಿ. ಸೊ 7ನೇ ತಾರೀಕು ನಾವೆಲ್ಲ ಪ್ರಿಪೇರ್ ಆಗಿದ್ವಿ, ಎಲ್ಲ ಅಧಿಕಾರಿಗಳು ಕೂಡ ಪ್ರಿಪೇರ್ ಆಗಿದ್ವಿ. 7ನೇ ತಾರೀಕು ಈ ಜಯಂತಿಯನ್ನ ಮುಗಿಸ್ಬೇಕಂತ ನಾವು ಪ್ರಿಪೇರ್ ಆಗಿದ್ವಿ. ಯಾಕಂದ್ರೆ ನಮ್ಗೆ ಟೈಮ್ ಇದೆ, ನಮ್ಮ ಹತ್ರ ಟೈಮ್ ಇಲ್ಲ ಅಂದಿದ್ರೆ ನಾವೇನೋ ಮಾತಾಡ್ಬೋದಿತ್ತು, ನಮ್ಮ ಹತ್ರ ಟೈಮ್ ಇದೆ. ಸೊ ಅದರಿಂದ 7ನೇ ತಾರೀಕೆ ಈ ಜಯಂತಿಯನ್ನ ನಾವು ಮಾಡ್ಬೇಕಂತ ನಾವು ಡಿಸೈಡ್ ಆಗಿದ್ವಿ. ನಿಮಗೆ ತಕ್ಕಂಗೆ, ನಿಮಗೆ ಅನುಕೂಲ ತಕ್ಕಂಗೆ, ನಿಮಗೆ ಮರ್ಯಾದೆ ತಕ್ಕಂಗೆ ಆ ಜಯಂತಿಯನ್ನ ಮಾಡತಕ್ಕಂಥ ಜವಾಬ್ದಾರಿ ನಾವು ಹೊತ್ಕೊಂತೀವಿ. ಕೆಲವು ವಿಚಾರಗಳು ಬಂದಾಗ ಸಪೋಸ್ ಪುರಸ್ಕಾರ ಅಂತಂದ್ರೆ ಎಲ್ಲಾ ಜಾತಿ ಮಕ್ಕಳು ಮಾಡ್ತಕ್ಕಂಥ ಇದನ್ನ ಪುರಸ್ಕಾರ ನಾವು ಮಾಡ್ಬೇಕು. ಒಂದ್ ಜಾತಿಗೆ ಮಾಡಿ ಇನ್ನೊಂದ್ ಜಾತಿಗೆ ಮಾಡದೇ ಇದ್ರೆ ಏನಾಗುತ್ತೆ, ನಾವು ಬಡಿಸಕ್ಕಾಕೊಂತೀವಿ. ಅದರಿಂದ ನೀವುಗಳು ನಿಮ್ಮ ಸಂಘದ ಪದಾಧಿಕಾರಿಗಳು ಮತ್ತು ನಿಮ್ಮ ಏನಿದ್ರೆ ನೀವುಗಳು ಆ ಪುರಸ್ಕಾರವನ್ನ ಪದ್ಧತಿಯನ್ನ ನೀವು ತಗೊಳ್ಳಿ. ಪುರಸ್ಕಾರ ಮಕ್ಕಳದ ಪದ್ಧತಿ ಯಾಕಂದ್ರೆ ನಿಮ್ಮ ಮಕ್ಕಳು ನೀವೇ ಮಾಡ್ಬೇಕಾಗುತ್ತೆ, ನಿಮ್ಮ ಮಕ್ಕಳಿಗೆ ನೀವೇ ಮಾಡ್ಬೇಕಾಗುತ್ತೆ. ಸೊ ಅದಾದ ಯಾಕೆ ಇಡೀ ಕರ್ನಾಟಕ, ಇಡೀ ಮುಳಬಾಗಿಲು ತಾಲೂಕಲ್ಲಿ MLA ಮಾಡ್ತೀನಿ ನಾನು, ಎಲ್ಲ ಒನ್ ಟೈಮಲ್ಲಿ MLA ಮಾಡ್ತೀನಿ. ಸಪ್ರೇಟ್ ಸಪ್ರೇಟ್ ಮಾಡಕ್ ಹೋದ್ರೆ ಏನಾಗುತ್ತೆ, ಒಂದ್ ಜಾತಿಗೆ ಅದು ಒಂದ್ ಜಾತಿಗೆ ಇದು ಅಂತ ಅದ್ ಮಾಡ್ತೀನಿ. ಎರಡನೇ ವಿಚಾರಕ್ಕೆ ಬಂದಾಗ ಇನ್ನೇನ್ ನಾವೇನ್ ಬರ್ತೀವೋ, ನಾವು ಅಧಿಕಾರಿಗಳು ಬಂದಾಗ ನೀವು ರೆಸ್ಪೆಕ್ಟ್ ಕೊಡೋ ಜವಾಬ್ದಾರಿ ನಿಮ್ದು. ನೀವು ಊರ ಹಾಕ್ತಿರೋ, ಹಾರ ಕೊಡ್ತೀರೋ, ರೋಸ್ ಕೊಡ್ತೀರೋ, ನಿಂಬೆಹಣ್ಣು ಕೊಡ್ತೀರೋ ಜವಾಬ್ದಾರಿ ಅದು ನಿಮ್ ಅದು ಈ ಎರಡು ಕೆಲಸ ನೀವು ಮಾಡ್ಕೊಬೇಕಾಗತ್ತೆ. ಮಿಕ್ಕಿದ ಕೆಲಸವನ್ನ ನೀವು ಯೋಚನೆ ಮಾಡಿ. ನಮ್ಗೆ ಪಂಚಾಯತಿ ಪಂಚಾಯತಿಗೂ ಪಲ್ಲಕ್ಕಿ ಬೇಕಾ, ಇಲ್ಲ ಹೋಬಳಿ ವೈಸ್ ದೊಡ್ಡ ಪಲ್ಲಕ್ಕಿ ಬೇಕಾ, ನೀವು ಯೋಚನೆ ಮಾಡ್ಕೊಳ್ಳಿ. ನಾನು ಏನಕ್ಕೆ ಮಾತು ಹೇಳ್ತೀನಿ ಅಂತಂದ್ರೆ, ಮೊನ್ನೆ ಒಂದು ವಿಷಯ ನಡೆದು, ಇದೇ ನಮ್ಮ ಯಾವ್ದು ಸಮಾಜಕ್ಕೆ ಕೂತಾಗ, ಇದೊಂದು 300 ಜನ ಕೂತಾಗ ಪಂಚಾಯತ್ ಪಂಚಾಯತಿಗೆ ಪಲ್ಲಕ್ಕಿ ಕೊಡಿ ಅಂತ ಕೇಳಿದ್ರು. ಪಂಚಾಯತಿ ಪಂಚಾಯತಿಗೆ ಪಲ್ಲಕ್ಕಿ ಕೊಟ್ಟೆ. ಆ ಪಲ್ಲಕ್ಕಿ ಟ್ಯಾಕ್ ಡ್ರೈವರು ನೋಡ್ಕೊಳ್ಳೋ ಒಬ್ರು ಬಿಟ್ರೆ ಯಾರು ಇಲ್ಲ. ಆ ಟ್ಯಾಕ್ ಡ್ರೈವರ್ ನೋಡ್ಕೊಳ್ಳೋದು ಒಬ್ರು ಬಿಡು, ಅದು ಒಡ್ಡಾಡಿ ಪಂಚಾಯತ್ ನಿಂತೋಗ್ಬಿಟ್ಟಿದೆ, ಪಂಚಾಯತ್ ನಿಂತೋಗ್ಬಿಟ್ಟಿದೆ. ಸೊ ಅದರಿಂದ ಒಂದು ಹೋಬಳಿ ವೈಸು ಅಲ್ಲಿ ಯಾರು ಮಾತಾಡ್ತಾರದು, మోస్ట్ సిద్ధరామయ్య ఫోన్ చేయండి అనుకుంటాను. ఈడు నేను వచ్చి మాట్లాడతాను, నువ్వు వాడు మాట్లాడతాను ఫోన్లో ఎత్తుకొని. ಓಕೆ, ಪಂಚಾಯತಿ ನಾನು ಹೇಳ್ತೀನಿ, ಹೋಬಳಿ ವೈಸು ಒಂದು ಕಮಿಟಿ ಮಾಡ್ಕೊಳ್ಳಿ, ಎಲ್ಲರೂ ಗುರುಸ್ತಂಗೆ ಆಗ್ತದೆ. ಹೋಬಳಿ ವೈಸ್ ಒಂದು ಕಮಿಟಿ ಮಾಡ್ಕೊಂಡು 9 ಜನ 15 ಜನ ಒಂದು ಕಮಿಟಿ ಮಾಡ್ಕೊಂಡು ಹೋಬಳಿ ವೈಸ್ ಕೊಟ್ಕೊಂಡು ಇದೇ ದುಡ್ಡನ್ನ ಇನ್ನೂ 2ರಷ್ಟು 3ರಷ್ಟು ಅಲ್ಲಿ ಹಾಕ್ಬಿಟ್ಟು ದೊಡ್ಡ ದೊಡ್ಡ ಪಲ್ಲಕ್ಕಿ ಮಾಡ್ಕೊಂಡು ಬಂದು ಹಂಗಿರ್ತದೆ. ಇಲ್ಲ ಸರ್, ನಾನು ಪಂಚಾಯತಿ ವೈಸ್ ನಾವು ಕಮಿಟಿ ಮಾಡ್ಕೊಂತೀವಿ ಸರ್, ನಾವು ಅದನ್ನ ಮಾಡ್ಕೊಳ್ಳಿ ಅಂತಂದ್ರೆ, ಬಟ್ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗ್ಬಾರ್ದು. ಜನ ಕಮ್ಮಿ ಆದ್ರೆ ಅವಮಾನ ಆಗೋದು ಯಾರಿಗೆ? ನಿಮ್ಗೆ ಆಗುತ್ತೆ. ಸೊ ಅದರಿಂದ ಜನ ಕಮ್ಮಿ, ನೀವು ಡಿಸೈಡ್ ಆಗಿ ನಿಮ್ಮ ನಿಮಿಷ ಬಿಡಪ್ಪ, ಜನ ಕಮ್ಮಿ ಆಗ್ಬಾರ್ದು. ಈ ಒಂದು ವಾಲ್ಮೀಕಿ ಜಯಂತಿ ಹೊಸ ಅಧ್ಯಕ್ಷರು ಮತ್ತು ಹೊಸ ಬಾಡಿ ಬಂದ್ರಿಂದ ಅದ್ಭುತವಾಗಿ ಒಂದು ಸಂದೇಶವನ್ನು ಹೋಗ್ಬೇಕು, ಅದನ್ನ ನಾನು ಇದ್ ಮಾಡ್ಕೊಳ್ಳಿ. ಇದಾದ್ಮೇಲೆ ನೀವು ಅವತ್ತೇ 7ನೇ ತಾರೀಕು ಅನೌನ್ಸ್ ಮಾಡ್ತೀನಿ, ನಿಮ್ಮ ಭವನದು ಏನೇನು ಕಟ್ಟಬೇಕು, ಎಷ್ಟು ಅಮೌಂಟ್ ಬಂದಿದೆ, ನನ್ನ ಕೈಯಿಂದ ಎಷ್ಟು ಹಾಕ್ತೀನಿ, ಯಾವಾಗ ಕಟ್ಕೊಡ್ತೀನಿ, ಯಾವಾಗ ಶಂಕುಸ್ಥಾಪನೆ ಮಾಡ್ತೀನಿ, ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಹೇಳ್ತೀನಿ ನಾನು. ಅವತ್ತೇ ಹೇಳ್ತೀನಿ, ಅವತ್ತೇ ಹೇಳ್ತೀನಿ. ಯಾವತ್ತು ಶಂಕುಸ್ಥಾಪನೆ ಮಾಡ್ತೀವಿ, ಗುದ್ಲಿ ಪೂಜೆ ಮಾಡ್ತೀವಿ, ಯಾವತ್ತು ಉದ್ಘಾಟನೆ ಮಾಡ್ತೀವಿ ಅದನ್ನು ಹೇಳ್ತೀನಿ. ಈಗಾಗಲೇ ಸರ್ಕಾರದ ಒಂದು ಮಾನ್ಯ ಸರ್ಕಾರಕ್ಕೆ ನೀವು thanks ಹೇಳ್ಬೇಕು. ಸೆಷನ್ ಅಲ್ಲಿ ವಾಲ್ಮೀಕಿ ಭವನಕ್ಕೆ ದುಡ್ಡು ಬೇಕೇ ಬೇಕು ಅಂದಿದ್ದಕ್ಕೆ ಅತಿ ತುರ್ತಾಗಿ ವಾಲ್ಮೀಕಿ ಅಮೌಂಟ್ ನ ಬಿಡುಗಡೆ ಮಾಡ್ಕೊಟ್ಟಿದ್ದಾರೆ. ನಿಮಗೋಸ್ಕರ ಒಂದ್ ದಿವಸ ಪಾಯಿಂಟ್ ಹಾಕೊಂಡು ವಾಲ್ಮೀಕಿ ಜಯಂತಿನ ಮಾಡ್ಲೇಬೇಕು, ಭವನ ಎಲ್ಲ ಕೊಡ್ಲೇಬೇಕು ಅಂತ ಗಲಾಟೆ ಮಾಡಿ ಒಂದು ಅಮೌಂಟ್ ತಗೊಂಡ್ಬಂದಿದ್ದೀನಿ. ಅದ್ ಜೊತೆಗೆ 2.5 ಕೋಟಿ, 2.5 ಕೋಟಿ ಈಗಾಗಲೇ ತುರ್ತಾಗಿ 1 ಕೋಟಿ ಕೊಟ್ಟಿದ್ದಾರೆ. ಅದು DC account ಇದೆ, KRD account ಇದೆ. ಓಕೆ, ಇನ್ನು ಅದು ವರ್ಕ್ ಸ್ಟಾರ್ಟ್ ಆದಂಗೆ ಅದನ್ನ ಬಿಡುಗಡೆ ಮಾಡ್ತಾರೆ. ಅದಲ್ಲದೆ ಶಾಸಕರ ಅಭಿವೃದ್ಧಿಯಿಂದ ಎಷ್ಟು ಕೊಡ್ತೀನಿ, ನನ್ನ ಸ್ವಂತ ಎಷ್ಟು ಕೊಡ್ತೀನಿ, ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ 7ನೇ ತಾರೀಕು ಹೇಳ್ತೀನಿ, 7ನೇ ತಾರೀಕು ಹೇಳ್ತೀನಿ. ಸೊ ಅದರಿಂದ ನೀವುಗಳು 7ನೇ ತಾರೀಕಿಗೆ ನೀವೆಲ್ಲ ಒಗ್ಗಟ್ಟಾಗಿ ಸರ್ವೋತ್ತಮದಿಂದ ಹೇಗ್ ನಡೆಸಬೇಕು, ಹೆಂಗ್ ನಡೆಸಬೇಕು ಅನ್ನೋದು ತೀರ್ಮಾನ ಮಾಡ್ಕೊಳ್ಳಿ. ಎಲ್ಲಿ ನಡೆಸಬೇಕು ಏನು ಅಂತ ನಾವು ತೀರ್ಮಾನ ಮಾಡ್ಕೊಂಡು, ನೀವು ಕ್ರೌಡ್ ಹೇಳಿದ್ರೆ ಚೌಲ್ಟ್ರಿದಲ್ಲಿ ಮಾಡ್ಬೇಕಾ, ಇಲ್ಲ ಹಾಲಲ್ಲಿ ಮಾಡ್ಬೇಕಾ, ಇಲ್ಲ ಗ್ರೌಂಡ್ ಅಲ್ಲಿ ಮಾಡ್ಬೇಕಾ ಅನ್ನೋದು ನಾವು ತೀರ್ಮಾನ ಕೊಡ್ಬೇಕು, ಅಧಿಕಾರಿಗಳು ನಾವು ತೀರ್ಮಾನ ಮಾಡ್ಕೊತೀವಿ. ಸೊ ಅದರಿಂದ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಗ್ಯಾರಂಟಿ ಹುಟ್ಟಿದೀವಿ, ಸಾಯೋದಂತೂ ಗ್ಯಾರಂಟಿ. ಕೇತಣ್ಣ ಬದುಕ್ತಾನ ಅಂತ ನಾನು ಸತ್ತಾಗಲ್ಲ ಬರ್ತೀನಿ ಕೈ ಎತ್ಕೊಂಡಾಗಿ. ಆದ್ರೆ ಇದ್ರ ಮಧ್ಯೆ ಯಾವ್ದೋ ಒಂದು ಜಾತಿಯಲ್ಲಿ ನಾವು ಹುಟ್ಟಿದೀವಿ. ಫಸ್ಟ್ ನಾವ್ ಏನೇ ಆಗಿರ್ಲಿ, ಹೆಂಗೆ ಆಗಿರ್ಲಿ, ಆ ಜಾತಿಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕು. ಆ ಜಾತಿಯಲ್ಲಿ ಹುಟ್ಟಿದೀವಿ, ಆ ಜಾತಿಗೋಸ್ಕರ ಏನಾದ್ರು ಮಾಡ್ಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯರಲ್ಲಿ ಹುಟ್ಟಬೇಕಾಗುತ್ತೆ. ಅವ್ನು ಯಾವನೋ ಇನ್ನೊಬ್ನ ಇಟ್ಕೊಂಡು ಅಲ್ಲಲ್ಲ, నీకు బోర్లేస్తా 50,000, నీకు ఇల్లేస్తా రామక్క 25,000, ఎంత 25,000 రామక్క, ఏ రమణ నీకు బోర్ వేస్తాను 50,000. ಈ ತರ ಕಿತ್ತಿನ ಉಣ್ಣೆ ಮಕ್ಕಳನ್ನ ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕಾ? నీకు బైక్ ఇస్తా లక్షి, అంబేద్కర్ దీనికి ವೆಹಿಕಲ್ వచ్చింది 2 లక్షలు. ఇదా ಜಾತಿ ಕೊಡ್ತಕ್ಕಂಥ ಮರ್ಯಾದೆ. దీనంతా అంటే MLA షెడ్యూల్.
ಇವೆಲ್ಲ ಕೇಳಿದ್ರೆ MLA
ಚಡ್ಡೋಡು.
ನಾನೇ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಹಾಕೋರ್ಗೆ ಹೇಳಿದೀನಿ, ಯಾರನ್ನ ಡೀಸೆಲ್ಗೆ ದುಡ್ಡು ಕೊಟ್ಟಿದ್ದೀರಂತಂದ್ರೆ, ಡೀಸೆಲ್ಗೆ ದುಡ್ಡು ಕೊಟ್ಟಿರ್ತಂದ್ರೆ ನೀವು ಬೋರ್ ಹಾಕಿಲ್ಲ ಅಂತ ಹೇಳಿ. ಬೋರ್ ಹಾಕಲ್ಲ. ಯಾರಾದ್ರೂ ದುಡ್ಡು ಕೊಟ್ರೆ ಈ ಬೋರ್ವೆಲ್ಗಾಗ್ಲಿ ಮನೆ ಕಟ್ಟೋರ್ಗಾಗ್ಲಿ ಅವ್ರ್ಯಾರು ಯಾರಾದ್ರೂ ಈ ಬ್ರೋಕರ್ಗೆ ಯಾರು ದುಡ್ಡು ಕೊಟ್ರೆ ಅಂತ ಗೊತ್ತಾದ್ರೆ ಅವ್ರಿಗೆ ಮನೆ ಕ್ಯಾನ್ಸಲ್, ದುಡ್ಡು ಕ್ಯಾನ್ಸಲ್, ಯಾರು ಕೊಡಂಗಿಲ್ಲ. ಮುಳಬಾಗಲ್ ತಾಲೂಕಲ್ಲಿ ಯಾವುದೇ ಒಂದು ಫಲಾನುಭವಿ SC ST ಯಾರೇ ಜಾತಿಯವರು ಈ ಬ್ರೋಕರ್ ಬಂದ ನಾವು ದುಡ್ಡು ಕೇಳಿದ್ರೆ ಕೊಟ್ಟಿದ್ರೆ ಫಸ್ಟ್ ನಿನಗೆ ಕ್ಯಾನ್ಸಲ್, ಯಾವ್ದಾಡಿ ಬೋರ್ ಕ್ಯಾನ್ಸಲ್, ಮಲ್ಲ ದುಡ್ಡು ಕ್ಯಾನ್ಸಲ್. ಯಾರೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಎಲ್ಲೂ ಒಂದು ಚೂರು ಕೊಡಬಾರದು. ಇದು ನನ್ನ ಒಂದು ಇದು ಆಯ್ತಲ್ವಾ. ಅದು ಬೇರೆ ಇದ್ರೆ ಕಲೆಕ್ಷನ್ ಮಾಡ್ಕೊಂಡು ಹೋಗುವ MLA ಅಧಿಕಾರಿಗಳು ಬೇರೆ ಇದ್ರು, ನನ್ನ ಹತ್ರ ಅವೆಲ್ಲ ಇಲ್ಲ. ಬೋರ್ವೆಲ್ ಕೂಡ ದುಡ್ಡು ಇದು ಕೇಳಂಗಿಲ್ಲ, ಏನಕ್ಕೆ ಡೀಸೆಲ್ ಕೂಡ ಕೇಳಂಗಿಲ್ಲ. ಸೊ ಅದರಿಂದ ದಯವಿಟ್ಟು ಏನು ನಾವು ಈ ಒಂದು SC ST ಜನಾಂಗದಲ್ಲಿ ನೀವು ಹುಟ್ಟಿದಿರಿ, ಆ ಒಂದು ಕೊಡ್ಬೇಕು ಅಂತಾರೆ, ದಯವಿಟ್ಟು ಒಂದು ಆ ಜಾತಿಗೆ ಸ್ವಲ್ಪ ಕೊಡ್ಬೇಕು, ಮರ್ಯಾದೆ ಕೊಡ್ಬೇಕು, ಆ ಜಾತಿನ ಬೆಳವಣಿಗೆಗೋಸ್ಕರ ಕೊಡ್ಬೇಕು ಅಂತ ಹೇಳ್ತಾ ಇವತ್ತು 7ನೇ ತಾರೀಕಿಗೆ ಸರ್ವಾನುಮತದಿಂದ ಓಕೆ ಅಲ್ಲ, 7ನೇ ತಾರೀಕಿಗೆ ನಾವು ಮಾಡ್ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ನೀವು ಎಷ್ಟು ಜನ ಬರ್ತೀರಿ, ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ನೀವೆಲ್ಲ ಮಾತಾಡ್ಕೊಂಡು ಕೊಟ್ರೆ ಅದ್ ತಕ್ಕಂಗೆ ಎಲ್ಲ ಅಧಿಕಾರಿಗಳು ಸೇರಿ ನಿಮ್ಮ ಜಯಂತಿವನ್ನ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ಕೊಡ್ತೀವಿ. ಈಗಾಗಲೇ ಪೊಲೀಸ್ ಅವರು ವೆಯ್ಟ್ ಮಾಡ್ತಿದ್ದಾರೆ, ಈಗಾಗಲೇ ತಹಸೀಲ್ದಾರ್ ವೆಯ್ಟ್ ಮಾಡ್ತಿದ್ದಾರೆ, ಸರ್ವೆ ಅವರು ವೆಯ್ಟ್ ಮಾಡ್ತಿದ್ದಾರೆ. ಬೆಳಗ್ಗೆನ ಮಾಡೋದಾದ್ರು ಬೆಳಗ್ಗೆ ಬೇಡ ಬಿಡಿ, ಮಧ್ಯಾಹ್ನ ಮಾಡ್ಕೊಡ್ತೆ, ಆಮೇಲೆ ಹೋಗಿ ಅಂತ ಹೇಳಿದೀನಿ. ನೀವು ಹೋಗಿ ಸರ್ವೆ ಮಾಡ್ಕೊಂಡು ಅದನ್ನ ಏನು ಕಾನೂನು ರೀತಿಯಲ್ಲಿ, ಕಾನೂನು ಬಾಹಿರವಾಗಿ ಯಾರು ಹೋಗೋದು ಬೇಡ. ಕಾನೂನು ಅಡಿಯಲ್ಲಿ, ಕಾನೂನು ಅವಧಿಯಲ್ಲಿ ನಾವು ಎಲ್ಲರಿಗಿಂತ ಚಿಕ್ಕವರೇ, ಕಾನೂನಿಗಿಂತ ನಾವೆಲ್ಲರೂ ಚಿಕ್ಕವರೇ, ಕಾನೂನೇ ದೊಡ್ಡದು. ಸೊ ಅದ್ರಲ್ಲಿ ಕಾನೂನು ಅಡಿಯಲ್ಲಿ ನಮ್ಗೆ ಏನ್ ಬರ್ಬೇಕು ಅದನ್ನ ನಾನು ತಹಸೀಲ್ದಾರ್ ಹೇಳಿದೀನಿ. ಅವ್ರು ಬರ್ತಾರೆ ನಿಮ್ ಜೊತೆ ಬಂದು ಎಲ್ಲ ರೀತಿ ಮಾಡ್ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇವೆಲ್ಲ ಒಗ್ಗಟ್ಟಾಗಿ ಇಷ್ಟು ಜನ ಬಂದು ಬಹುಶಃ ಇದೇ ಇಷ್ಟು ಜನ ಬಂದಿದ್ರು ಎಲ್ಲ ಕಮ್ಯುನಿಟಿ ಇದೆ ಫಸ್ಟ್.
ಫಸ್ಟ್ ಟೈಮ್ ಅಲ್ಲ ಸರ್, ಪ್ರಿಲಿಮಿನರಿ ಮೀಟಿಂಗ್ಗೆ ನಮ್ಮ ಕಮ್ಯುನಿಟಿ ಕಡೆಯಿಂದ ಫಸ್ಟ್ ಟೈಮ್ ಇನ್ ಮುಳಬಾಗಿಲು ಹಿಸ್ಟ್ರಿ.
ಹಾ ಹೌದು, ಅಲ್ಲ ಅಲ್ಲ ಅಲ್ಲ, ಎಲ್ಲ ಇದಕ್ಕಿಂತ ಇದೇ ಫಸ್ಟ್ ಟೈಮ್ ಇಷ್ಟು ಜನ ಬಂದಿದ್ದು ಆಯ್ತಲ್ವಾ?
ಹೌದೌದು, ಖಂಡಿತ.
ಸೊ ಅದರಿಂದ ನಿಮಗಿರ್ತಕ್ಕಂಥ ಜಾತಿ ಮೇಲೆ ಇರ್ತಕ್ಕಂಥ ಕಾಳಜಿಗೆ ನಿಮಗೆ ಶಾಸಕರಿಗೆ thanks ಹೇಳ್ತಾ, ಇನ್ನ ಓಟ್ ವಿಚಾರಕ್ಕೆ ಬಂದಾಗ ಯಾರು ಯಾರ ಹಣೆ ಬರ ಯಾರು ಕಿತ್ಕೊಳಕ್ ಆಗಲ್ಲ, ಯಾರ ಹಣೆ ಬರನ ಯಾರು ಕಿತ್ಕೊಳ್ಳಕ್ಕೆ ಆಗಲ್ಲ. ಅವನವನ ಹಣೆ ಬರ ಅವ್ನು ಬರ್ಕೊಂಡ್ ಬಂದಿರ್ತಾನೆ. ನಾನು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಬೇಕು ಅಂದ್ರೆ ಜನ ಉಳಿಸ್ಕೊಂತಾರೆ, ಇದ್ರ ಹೋದ್ರ ಸ್ಲೋ ಗೆದ್ದಿರ್ತಾರೆ ಅಷ್ಟೇ ತಾನೆ. ಇದ್ರ ಎರಡು ಮಾತಿಲ್ಲ. ಇದ್ರಲ್ಲಿ ಏ ಇನ್ ಓಟ್ಲು వచ్చేస్తాయి, ಇನ್ ಓಟ್ಲು ಪಡ್ತಾಯಿ, ಈ ಓಟ್ಲು ಸೀನೇ ಇಲ್ಲ, ಓಟ್ಲು ಸೀನೇ ಇಲ್ಲ. ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕ ಆಗಿರ್ಬೋದು, ಎಲ್ಲಾ ಜಾತಿಯವರಾದ್ರೆ ಇವನು ಇದಾನಪ್ಪ ಚೆನ್ನಾಗಿದ್ದಾನೆ, ಇವ್ನು ಬಂದಾಗಿಂದ ಯಾವ್ದು ಕೇಸ್ಗಳು ತಂಟೆಗಳು ತಕರಾರುಗಳಿಲ್ಲ ಅಂದ್ರೆ ಜನ ಉಳಿಸ್ಕೊಂತಾರೆ, ಇಲ್ಲಾಂದ್ರೆ ಗೇಟ್ ಪಾಸ್ ಕೊಟ್ಟು ಕಳಿಸ್ತಾರೆ. ಸೊ ಅದರಿಂದ ಓಟ್ಗೋಸ್ಕರ ಈ ಮಾತನ್ನೋದೇ ಬೇಡ, ಫಸ್ಟ್ ನಮ್ಮವರು ನಾವು ಉಳ್ಕೊಬೇಕು ಅಂತ ಹೇಳ್ತಾ ಇಷ್ಟು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು 7ನೇ ತಾರೀಕಿಗೆ ಫಿಕ್ಸ್ ಮಾಡ್ಬಿಡಿ, 7ನೇ ತಾರೀಕಿಗೆ ಫಿಕ್ಸ್ ಮಾಡಿ. ಸೊ ಇದು ಟೋಟಲ್ ಜವಾಬ್ದಾರಿಯನ್ನ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ಹರೀಶ್ ಅವರು ಕಾರ್ಯಕ್ರಮದ ಉಸ್ತುವಾರಿನ 7ನೇ ತಾರೀಕು ವಹಿಸ್ಕೊಂತಾರೆ. ಏನೇ ಇದ್ರೆ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೊಂದಿಸ್ತಾ ನಾನು ಮತ್ತೆ ಇನ್ನೊಂದು ಏನೋ ವಿಚಾರ ಮರ್ತ್ಬಿಟ್ಟು ಹೇಳ್ತೀನಿ.
ದಯವಿಟ್ಟು ಈ ಸ್ವಾವಲಂಬಿ ಲೋನ್ಗಳು, ಸಾರಥಿ ಲೋನ್ಗಳು ಹಾಗೂ ಬೋರ್ವೆಲ್ಗಳು, ಈ ವೆಹಿಕಲ್ಸು ಯಥೇಚ್ಛವಾಗಿ ಬಂದಿದ್ದಾವೆ, ಹಾಕ್ಸ್ಕೊಂಡ್ ಬಂದಿದ್ದೀನಿ. ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ, ತುಂಬಾ ಜನ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ. ದಯವಿಟ್ಟು ಏನು ನಮ್ಮ ನಮ್ಮ ವಾಲ್ಮೀಕಿ ಜಯಂತಿ ಅವರು ದಯವಿಟ್ಟು ಇದನ್ನ ಬಳಸ್ಕೊಬೇಕಂತ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ. ಮನೆಗಳು ಬಿಟ್ಟಿದ್ದಾರೆ ಎಲ್ಲ ಆನ್ಲೈನ್, ದಯವಿಟ್ಟು ಆನ್ಲೈನ್ ಅಪ್ಲೈ ಮಾಡ್ಕೊಂಡು ನನ್ನ ಹತ್ರ ಬರುತ್ತೆ, ನಾನು ಲೀಸ್ಟ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ. ಆದಷ್ಟು ಬೇಗ ಎಲ್ಲವನ್ನು ಇದೇ 2 ತಿಂಗಳಲ್ಲಿ ಬೋರ್ವೆಲ್ ಹಾಕ್ಸ್ಕೊಡ್ತೀನಿ. ದಯವಿಟ್ಟು ಅಪ್ಲೈ ಮಾಡಕ್ಕೆ ಯಾರಿಗೆ ಬೋರ್ವೆಲ್ ಇಲ್ಲೋ, 2.5 ಎಕರೆ ಮೇಲೆ ಜಮೀನಿದ್ದವ್ರು ಬೋರ್ವೆಲ್ ಇಲ್ಲೋ ಅವರೆಲ್ಲ ಬೇಗ ಅಪ್ಲೈ ಮಾಡ್ಬೇಕಂತ ಕೇಳ್ತೀನಿ. ಅಪ್ಲಿಕೇಶನ್ ಕಮ್ಮಿ ಬಂದಿದ್ದಾವೆ, ದಯವಿಟ್ಟು ಅದನ್ನ ಅಪ್ಲೈ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಂತ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸಿ. ಎಲ್ಲರೂ ಒಳ್ಳೆಯದಾಗಲಿ.